ಅಮ್ಮ, ಕನ್ನಡ ಬಿಗ್ ಬಾಸ್ ನೋಡ್ತಿದ್ದೀರಾ?
ಹಾ, ಕನ್ನಡ ಬಿಗ್ ಬಾಸ್ ನೋಡ್ತೇವೆ.
ಓಕೆ.
ಎಲ್ಲಾ ಭಾಷೆಯಿಂದ ಬಿಗ್ ಬಾಸ್ ನೋಡ್ತೇವೆ, ಯಾಕಂದ್ರೆ ನಮ್ಗೆ ಎಲ್ಲಾ ಭಾಷೆ ಬರ್ತದೆ.
ಈಗ ರಕ್ಷಿತಾ ಇದಾರಲ್ವಾ?
ಹೌದೌದು.
ರಕ್ಷಿತಾ ನೀವು ಇಲ್ಲಿ ಯಾವಾಗಿಂದ ನೋಡ್ತಾ ಇದ್ರಿ ಅಂತ?
ನಾವು ಆಯ್ತು ಸುಮಾರು ಅಂದ್ರೆ ಒಂದು ವರ್ಷ ಆಗ್ತಾ ಬಂತು ನೋಡ್ತಾ ಇದ್ದೇವೆ. ಅವ್ರ ಹತ್ರ ಜಾಲಿ ಮಾತಾಡೋದು, ಅಂದ್ರೆ ನಮ್ಮ ಫ್ರೆಂಡ್ಶಿಪ್ ಎಲ್ಲ. ಹಾಗಾಗಿ ನಮ್ಗೆ ತುಂಬಾ ಅವ್ರು ಹಚ್ಕೊಂಡಿದ್ರು ಅವರು. ನಾವು ಸಹ ಅವ್ರಿಗೆ ತುಂಬಾ ಹಚ್ಕೊಂಡಿದ್ದೇವೆ. ಅವರು ಕೂಡ ನಮ್ಗೆ ತುಂಬಾ, ನಮ್ಮ ಅಂದ್ರೆ ಗೆಳೆತನ ಅಂದ್ರೆ ಫ್ರೆಂಡ್ಶಿಪ್ ಅಷ್ಟು ಕೂಡ ನಾವು ಅಕ್ಕ ತಂಗಿಯರ್ಕಿಂತ ಹೆಚ್ಚು ಅವ್ರಿಗೆ.
ಓಕೆ, ರಕ್ಷಿತಾ ಅವರು.
ಹೌದು, ನಮ್ದೊಂದು ಸಣ್ಣ ತಂಗಿ ಅಂತ. ನಮ್ಮ ತಂಗಿ ಇರೋದು ಪರವೂರದಲ್ಲಿ. ಆದ್ರೂ ಇಲ್ಲಿ ಒಂದು ನಂಗೆ ತಂಗಿ ಸಿಕ್ಕಿದ ನಂಗೆ ತುಂಬಾ ಒಂದು ಖುಷಿ ಆಗಿತ್ತು. ತುಂಬಾ ಒಳ್ಳೆ ಸ್ನೇಹಿತ ನಮ್ದು. ಸ್ನೇಹ ಅಂತ ಹೇಳ್ಬೋದು, ತುಂಬಾ ಪ್ರೀತಿ ಅಂತ ಹೇಳ್ಬೋದು. ಒಟ್ಟಿಗೆ ಅಂದ್ರೆ ನಾವು ಎಲ್ಲ ಒಂದೇ ಆಗಿದ್ದು. ಹಾಗಾಗಿ ಅವ್ರು ಹೋಗುವಾಗ ಕೂಡ ನಮ್ಗೆ ತುಂಬಾ ಬೇಜಾರಾಗಿತ್ತು. ನಾವು ಹೇಳ್ತಾ ಇದ್ವಿ, ರಕ್ಷಿತಾ ಗೆದ್ದು ಬಾ, ಗೆದ್ದ, ಆಯ್ತು ಆಯ್ತು ಅಂತ. ತುಂಬಾ ನಮ್ಗೆ ಬೇಜಾರಾಯ್ತು ನಮ್ಗೆ.
ಅಂದ್ರೆ ಹೋಗ್ಬೇಕಾದ್ರೆ ನಿಮ್ಗೆ ನಿಮ್ಮ ಹತ್ರ ಏನಾದ್ರು ಹೇಳಿದಾರ?
ಹೌದು, ನಾವು ಕೂಡ ಹೇಳಿದ್ದೇವೆ ಬಾಯ್ ಬಾಯ್ ಅಂತ ಹೇಳಿ. ನಾವು ರಕ್ಷಿತಾ ಗೆದ್ದುಕೊಂಡೇ ಬರ್ಬೇಕು ಅಂದ್ರೆ ನಮ್ಮ ತುಳುನಾಡಿನಲ್ಲಿ ಕರಾವಳಿದ ಹೆಣ್ಣು ಒಂದು ಅಷ್ಟೊಂದು ಇದು ಮಾಡಬಾರ್ದು. ಯಾಕಂದ್ರೆ ನಮ್ದು ಸಪೋರ್ಟ್ ಇರುವಾಗ ಅವರು ಯಾಕೆ ಹೇಗೆ ಮಾಡ್ಬೇಕು? ಕನ್ನಡ ಒಂದು ಬರುದಿಲ್ಲ ಅಂತ ಹೇಗೆ ಈಗ ಯಾರು ಕನ್ನಡ, ಈಗ ಬೇರೆ ತುಳು ಭಾಷೆ ಬರುದಿಲ್ಲ, ನಿಮ್ಗೆ ಕನ್ನಡ ಭಾಷೆ ಬರುದಿಲ್ಲ, ಮತ್ತು ಮರಾಠಿ ಭಾಷೆ ಬರುದಿಲ್ಲ, ಹಾಗೆ ನಾವು ಸಸಾರ ಮಾಡಬಾರ್ದು ಯಾರಿಗೂ. ಹಾಗಾಗಿ ನಮಗೆ ತುಂಬಾ ಒಂದು ಅವ್ರು ಹಚ್ಕೊಂಡಿರುವಾಗ ನಮ್ಗೆ ತುಂಬಾ ಇದಾಯ್ತು. ನಿನ್ನೆ ಮೊನ್ನೆ ಕೂಡ ಕಣ್ಣಿ ನೀರು ಬರುವಾಗ ನಮ್ಗೆ ತುಂಬಾ ಬೇಜಾರಾಯ್ತು. ಯಾಕೆಂದ್ರೆ ಸಮೀಪ ಮನೆ ಇದ್ರೆ ನಾವು ಹೇಳ್ಬಹುದಿತ್ತು. ಅವರಲ್ಲಿ ನಾವಿಲ್ಲಿ ಹೇಗೆ ಫೋನಲ್ಲಿ ಮಾತಾಡಲಿಕ್ಕೆ ಎಂತದಿಲ್ಲ. ಹಾಗಾಗಿ ನಮ್ಗೆ ತುಂಬಾ ಬೇಸರ ಆಗಿತ್ತು.
ಓಕೆ, ಈಗ ನೀವು ಸ್ಟಾರ್ಟಿಂಗ್ ಇಂದ ನೋಡ್ಕೊಂಡ್ ಬಂದಿದ್ದೀರಾ ರಕ್ಷಿತಾ?
ಹೌದೌದು.
ಇಲ್ಲಿ ಯಾವ ತರ ಇದ್ರು, ಬಿಗ್ ಬಾಸ್ ಅಲ್ಲಿ ಯಾವ ತರ ಇದಾರ ಅಂತ. ಅವರು ಇಲ್ಲಿ ಏನಾದ್ರು ಮಾತಾಡ್ಬೇಕಾದ್ರೆ ಚೆನ್ನಾಗಿ ಮಾತಾಡ್ತಾರ ಕನ್ನಡನ, ಅಥವಾ ಬಿಗ್ ಬಾಸ್ ಅಲ್ಲಿ ಸುಮ್ನೆ ನಾಟಕೀಯ ಮಾತಾಡ್ತಾರ ಅಂತ ಹೇಳ್ತಾರೆ?
ನಾಟಕ ಅಂತ ಅವ್ರು ಮಾಡೋದೇ ಇಲ್ಲ. ಯಾಕಂದ್ರೆ ದೊಡ್ಡವರಾಗಿದ್ದರೆ ನಾಟಕ ಮಾಡೋದಂತ ಅವ್ರು ಕೂಡ ನಾಟಕ ಪ್ರಯಾಣ ಮಾಡುದಿಲ್ಲಲ್ಲ. ಅವ್ರು ರೇಲಿದಲ್ಲಿ ಇರುವುದು. ನಾಟಕ ಮಾಡಿದ್ರೆ ನಾಟಕ ಮಾಡ್ತಾರೆ ಅಂತ ಹೇಳ್ತಾರೆ ಕೆಲವರು. ಯಾಕಂದ್ರೆ ಅವ್ರ ಹತ್ರ ಆಗುದಿಲ್ಲ ಅವ್ರಿಗೆ. ನಮ್ಮ ಕರಾವಳಿ ಹೆಣ್ಮಕ್ಳು ಯಾರು ನಾಟಕ ಮಾಡೋದಿಲ್ಲ. ಮನೆಯಲ್ಲಿ ಕೂಡ ಹಾಗೆ, ಓದ್ಲಿ ಕೂಡ ಅವ್ರು ಕನ್ನಡ ಬರುದಿಲ್ಲ ಅಷ್ಟೇ. ಸ್ವಲ್ಪ ಸ್ವಲ್ಪ ತುಳು ಮಾತಾಡಿದ್ರೆ ಹಾಗೆ ಅವ್ರು ತುಳುವೇ ಮಾತಾಡ್ತಾ ಇದ್ರು. ಅವ್ರನಲ್ಲಿ ಬಾಂಬೆನಲ್ಲಿ ಇದ್ರು, ಹಿಂದಿ ಬರ್ಬೋದು, ಸ್ವಲ್ಪ ಸ್ವಲ್ಪ ಕನ್ನಡ ಬರ್ಬೋದು, ಹಾಗೆ ನಿಮಗೆ ಎಲ್ಲಾ ಭಾಷೆ ಅವ್ರಿಗೆ ಬರುದಿಲ್ಲ. ಮೊನ್ನೆ ತುಳುದಲ್ಲೇ ಮಾತಾಡ್ತಾ ಹೋಗ್ತಾ ಇದ್ರು ಅವರು.
ಈಗ ಬಿಗ್ ಬಾಸ್ ಅಲ್ಲಿ ರಕ್ಷಿತನ ಒಳಗಡೆ ಕಳಿಸಿದ್ರು ಫಸ್ಟ್ ಗೆ.
ಹೌದೌದು.
ಒಳಗಡೆ ಕಳಿಸಿ ಮತ್ತೆ ಆಚೆ ಕಳಿಸ್ಬಿಟ್ರು. ಆ ಟೈಮಲ್ಲಿ ನೀವು ರಕ್ಷಿತ ಒಂದ್ ವೀಕು ಕಾಣಿಸ್ಲಿಲ್ಲ ಎಲ್ಲೂ ಕೂಡ.
ಹೌದು, ನಮ್ಗೆ ತುಂಬಾ ಬೇಜಾರಾಯ್ತು. ಅವ್ರು ಹೀಗೆ ಮಾಡ್ಬಾರ್ದಿತ್ತಂತ. ಅವ್ರಿಗೆ ಮತ್ತೆ ಬೇರೆಯವ್ರಿಗೆ ಹೇಳಲಿಕ್ಕಾಯ್ತು, ಅವ್ರು ಒಳ್ಳೇದಾಯ್ತು ಹೋಗಿದ್ದು, ಒಳ್ಳೇದಾಯ್ತು ಹೋಗಿದ್ದು. ಹಾಗೆ ಅವರು ಸುಮ್ನೆ ಅಂದ್ರೆ ಒಂದೆರಡು ಜನ ಹಾಗೆ, ಮತ್ತೆ ಬೇರೆ ಎಲ್ಲರೂ ಶುರು ಮಾಡ್ತಾರೆ, ಅವಳು ಹೋಗಿದ್ದೇ ಒಳ್ಳೇದಾಯ್ತು, ಹಾಗೆ ಮಾಡ್ತಾಳೆ ಹೀಗೆ ಮಾಡ್ತಾಳೆ, ಹಾಗೆಲ್ಲ ಹೇಳ್ಬಾರ್ದು. ಒಂದು ಹೆಂಗಸಿಗೆ ಮತ್ತೊಬ್ರು ಇದು ಕೊಡ್ಲಿಲ್ಲ ಅಂದ್ರೆ ಅವರು ಕೂಡ ನಮ್ಗೆ ರೆಸ್ಪೆಕ್ಟ್ ಕೊಡ್ಬಾರ್ದು. ಎಲ್ಲರೂ ಒಟ್ಟಿಗೆ ಒಂದು ಮನೇಲಿ ಇದ್ರೆ ಒಳ್ಳೇದು. ಬೇರೆ ಬೇರೆ ಆಚೆಂದ ಮುಖ ಈಚೆಂದ ಮುಖ ಮಾಡಿ ಯಾವಾಗ್ಲೂ ಮಾಡ್ಬಾರ್ದು. ಯಾಕೆಂದ್ರೆ 10 ಜನದ ಮುಂದೆ 10 ಜಾತಿ ಇರ್ತದೆ. ನಾವು ಒಂದೇ ತರ ಒಂದು ಮನೇಲಿ ಇದ್ದುಕೊಳ್ಳಿ, ಅಕ್ಕ ತಂಗಿ ಅಣ್ಣ ತಮ್ಮ ಹಾಗೆ ಇರ್ಬೋದು. ಅವಳು ಹಾಗೆ ಇರುವುದು, ಮುಂದೆ ಕೂಡ ಹಾಗೆ ಇರ್ಬೇಕು ಅವಳು.
ಅಂದ್ರೆ ಬಿಗ್ ಬಾಸ್ ಅಲ್ಲಿ ಫೇಕ್ ಇಲ್ಲ, ರಿಯಲ್ ಆಗಿದ್ದಾರೆ.
ನಮ್ಮ ಅನಿಸಿಕೆ. ರಿಯಲ್ ಆಗಿದ್ದಾರೆ ಅವರು.
ಓಕೆ, ಅಂದ್ರೆ ಇಲ್ಲಿ ಹೆಂಗಿದ್ರು ಅಲ್ಲೂ ಹಂಗೆ ಇದ್ದಾರೆ.
ಅಲ್ಲಿ ಹಾಗೆ, ಅಲ್ಲಿ ಮತ್ತೆ ಸುಮ್ಮನೆ ಅವ್ರು ಫಾಸ್ಟ್ ಕನ್ನಡ ಮಾತಾಡ್ಬೋದ.
ಹಾಗಾಗಿ ಬೇರೆಯವರು ಅವ್ರಿಗೆ ಇದು ಮಾಡ್ತಾ ಇದ್ದಾರೆ, ಚಾನ್ಸ್ ತಗೊಳ್ತಾ ಇದ್ದಾರೆ.
ಅಂದ್ರೆ ಈಗ ಮುಂಚೆಕ್ಕಿಂತ ಸ್ವಲ್ಪ ಕನ್ನಡ ಚೆನ್ನಾಗಿ ಮಾತಾಡ್ತಿದಾರೆ ಅಂತೀರಾ ಬಿಗ್ ಬಾಸ್?
ಈಗ ಒಳಗೆ ಹೋಗಿ ಸ್ವಲ್ಪ ಕಲ್ತವ್ರು. ಇಲ್ಲಿ ಅಷ್ಟು ಬರ್ತಿಲ್ಲ, ಅಲ್ಲಿ ಒಳಗೆ ಹೋಗಿ ಸ್ವಲ್ಪ ಕಲ್ತಾ ಇದ್ದಾರೆ. ಇನ್ನಷ್ಟು ಕಲಿಬೇಕಂತ ನಮ್ಮ ಆಸೆ. ಎಲ್ಲರಿಗೂ ಕನ್ನಡಿಗರು ಎಲ್ಲರಿಗೂ ಆಸೆ ಅವಳು ಕನ್ನಡ ಬರ್ಬೇಕು, ಅವಳಿಗೆ ಒಳ್ಳೆ ಗೆದ್ದು ಕೂಡ ಬರ್ಬೇಕು ಅವಳು ಅಷ್ಟೇ.
ಹೌದು. ಅಂದ್ರೆ ಮುಂಚೆ ಬಿಗ್ ಬಾಸ್ ಬಂದ ತಕ್ಷಣ ರಕ್ಷಿತಾ ಯಾಕ್ ಬೇಕಿತ್ತು ರಕ್ಷಿತಾಗೆ ಬಿಗ್ ಬಾಸ್ ಅಂತ ಸ್ವಲ್ಪ ಜನ ಹೇಳಿದ್ರು. ಬಂದ ತಕ್ಷಣ ವಾಪಸ್ ಹೋದ್ಲಲ್ವಾ, ಹೋಗ್ಲಿ ಬಿಡು ಬೇಡ ಅಂತ.
ಹೌದು, ಯಾಕೆ ಬೇಡ ಅಂದ್ರೆ ಎಲ್ಲರಿಗೂ ಬೇಕು. ನಾವು ನಾವು ನಾವ್ ನಾವು ಕೂಡ ಹೋಗ್ಬಹುದು. ಬೇಡ ಅಂತ ಹೇಳೋರ್ಗೆ ಅವ್ರಿಗೆ ಸಪೋರ್ಟ್ ಇಲ್ಲ.
ಹೌದು.
ಯಾರಿಗ್ ಮನಸ್ಸುಂಟು ಯಾರು ಹೋಗ್ಬೋದು.
ಹೌದು.
ನಾಳೆ ಹೋಗ್ಬೋದು, ಮತ್ತೊಬ್ರು ಹೋಗ್ಬೋದು, ಇನ್ನೊಬ್ರು ಹೋಗ್ಬೋದು. ಬೇರೆಯವ್ರು ಹೇಳ್ತದಲ್ಲ, ನಮ್ಮ ಮನಸ್ಸಿನ ನಾವು ಹೋಗ್ಲೇಬೇಕು. ನಾವು ಬೇರೆ ಹೇಳ್ದಂಗೆ ಅಲ್ಲ. ಹಾಗೆ.
ಅಂದ್ರೆ ಈಗ ಎಲ್ಲ ಏನಪ್ಪಾ ಅಂತಂದ್ರೆ ಒಂದ್ ಬಿಗ್ ಬಾಸ್ ಮನೆಯಲ್ಲಿ ಒಂದು ನಾಗವಲ್ಲಿ ಬಂದಿದ್ದಾಳೆ ರಕ್ಷಿತಾ ಮೇಲೆ ಅನ್ಕೊಂಡು ಸ್ಟಾರ್ಟ್ ಮಾಡಿದ್ರು ಸ್ಟಾರ್ಟಿಂಗ್ ಅಲ್ಲಿ.
ಹೌದೌದು.
ಓಕೆನಾ?
ಹೌದೌದು. ನಮ್ಗೆ ಅದ ಒಬ್ರೊಳಗೆ ಕೈ ಹಾಕೋದು, ಹೀಗೆ ಆಡುವುದು, ಅದ್ಯಾಕೆ ಬೇಸರ ನೋಡೋರು.
ಹೌದು.
ಅವಳು ಆ ತರ ನೋಡಿಲ್ಲ, ಒಂದು ಅಣ್ಣ ತಮ್ಮ ಅಕ್ಕ ತಂಗಿ ನೋಡ್ತಾ ಇದ್ಲು. ಯಾಕಂದ್ರೆ ಅದೆಲ್ಲ ಮಾತು ಹೇಳ್ಬಾರ್ದು. ಅವ್ರು ಆ ರಿಲೇಷನ್ ಇರ್ಬೋದು, ನಮ್ಮ ರಕ್ಷಿತಾ ಮೇಡಮ್ ಹಾಗಿಲ್ಲ. ಅವಳು ಸಣ್ಣ ಹುಡುಗಿ ಹಾಗೆ ಇರ್ಬೇಕು, ಎಲ್ಲ ಅಣ್ಣ ತಮ್ಮ ಹಾಗೆ ಕೂಡಿ ಹಾಕುದು.
ಹೌದು.
ಯಾರಾದ್ರೂ ಮಾತಾಡಿದ್ರೆ ಅವ್ರಿಗೆ ರೆಸ್ಪೆಕ್ಟ್ ಕೊಡೋದು. ಈಗ ನಿಮ್ಮ ಜಗಳ ಆದ್ರೆ ನಿಮ್ಮ ಹತ್ರ ಹೋಗಿ ಸೈಲೆಂಟ್, ಅದು ಅವ್ರಿಗೆ ಆಗುದಿಲ್ಲ. ನಡಿಕೆ ಬಂದು ನಡಿಕೆ ಬಂದು ಹಾಗೆ ಹೇಳ್ಬಾರ್ದು. ಯಾರಾದ್ರೂ ಸಮಾಧಾನ ಮಾಡ್ಬೇಕು. ಅವಳು ಹೇಳ್ತಾ ಇದ್ದಾಳೆ, ಬೇರೆಯವ್ರು ಹೇಳೋದು ಅವಳು ದೊಡ್ಡಸ್ತನ, ಅವಳು ಹಾಗೆ ಮಾಡ್ತಾಳೆ ಹೀಗೆ ಮಾಡ್ತಾಳೆ. ಗಿಲ್ಲಿಯರು ಕೂಡ ತುಂಬಾ ಸಪೋರ್ಟ್ ಇದ್ದಾರೆ, ಇನ್ಮೇಲೆ ಕೂಡ ಇರ್ಬೇಕಂತ ನಮ್ಮ ಆಸೆ.
ಹೌದು.
ಅವ್ರು ಎಲ್ಲರೂ ಅವಳೇ ಸಪೋರ್ಟ್ ಆಗಿ ನಿಲ್ಬೇಕು. ಅದೇ
ಅಂದ್ರೆ ಈ ಗಿಲ್ಲಿ ಅವ್ರ ಜೊತೆಗೆ ತುಂಬಾ ಒಂದು ಅದು ಎಲ್ಲ.
ಕ್ಲೋಸ್ ಆಗಿದ್ದಾರೆ ಅವರು. ಹಾಗೆ ಗಿಲ್ಲಿಯರು ಕೂಡ ತುಂಬಾ ಪ್ರೀತಿ ಅವ್ರಿಗೆ, ತಂಗಿ ಅಂತ ಹೇಳಿ.
ಹೌದು.
ಹಾಗಾಗಿ ಇಲ್ಲಿ ನಮ್ಮ ಎಷ್ಟು ಪ್ರೀತಿ ಅಷ್ಟೇ ಎಲ್ಲರೂ ಇಡೀ ನಮ್ಮ ಕನ್ನಡದ ಅವಳಿಗೆ ಪ್ರೀತಿ ಕೊಡ್ಬೇಕು.
ಹೌದು.
ಎಲ್ಲರೂ ಅವಳ ಜೊತೆಗೆ ಮಾತಾಡಿ ಇದು ಮಾಡ್ಬೇಕು. ಅಶ್ವಿನಿ ಗೌಡ ತುಂಬಾ ಹೇಳ್ತಾ ಇದ್ದಾರೆ ಹಾಗೆ ಮಾಡ್ತಾಳೆ ಹೀಗೆ ಮಾಡ್ತಾಳೆ. ಯಾಕೆ ಅವಳು ಕೂಡ ಒಂದು ಹೆಣ್ಣು, ಇವಳು ಕೂಡ ಒಂದು ಹೆಣ್ಣು, ಅವರು ಕೂಡ ಒಂದು ಹೆಣ್ಣು.
ಹೌದು.
ಹಾಗೆಲ್ಲ ಮಾತಾಡಬಾರ್ದು. ಅವಳು ಸಣ್ಣ ಹುಡುಗಿ ಅಂತ ಸಪೋರ್ಟ್ ಕೊಡ್ತಾ ಇರ್ಬೇಕು. ಮೊದಲು ಮೊದಲು ಹೋದ ದಿನ ಸಪೋರ್ಟ್ ಕೊಟ್ಟಿದ್ರು, ಆಮೇಲೆ ಆಮೇಲೆ ಅವ್ಳು ಏನಾಯ್ತು ಅಂತ ಯಾರಿಗೂ ಗೊತ್ತಿಲ್ಲ.
ಹೌದು.
ಯಾಕಂದ್ರೆ ಅವಳೇ ಕೂಡ ಅದೇ ಮನೇಲಿ ಇರುದು, ಇವಳು ಕೂಡ ಅದೇ ಮನೆಯಲ್ಲಿ ಇರುದು. ನಾವು ಹೊಂದ್ಕೊಂಡು ಸಣ್ಣ ಹುಡುಗಿ ಅಂತ ಹೊಂದ್ಕೊಂಡು, ಅವಳು ಕನ್ನಡ ಬರುದಿಲ್ಲ, ನಾವೆಲ್ಲರೂ ಕೂಡ ಕಳಿಸ್ಬೇಕು ಅಂತ ಅವಳ ಮನಸ್ಸಿನಲ್ಲಿ ಇಲ್ಲ.
ಹೌದು.
ಯಾಕೆ ಒಂದ್ರಾಗ ಅವಳಿಗೆ ಹಿಂದಿ ಬರ್ಲಿಲ್ಲ ಅಂದ್ರೆ ನಾವೆಲ್ಲ ಅವಳು ಚಡಾಸ್ತೀನಿ, ನಿನ್ಗೆ ಹಿಂದಿ ಬರುದಿಲ್ಲ ಹಾಗೆ ಹೀಗೆ ಅಂತ ಇವ್ರಿಗೆ ಎಷ್ಟು ಬೇಜಾರಾಗ್ತಿತ್ತು. ಹಾಗಾಗಿ ರಕ್ಷಿತಾ ಮೇಡಮ್ ಕೂಡ ನಾವೆಲ್ಲ ಸಪೋರ್ಟ್ ಮಾಡಿ ಅವಳು ಕನ್ನಡ ಕಳ್ಸು ಅಂತ ಅವಳು ಹೇಳ್ಬೇಕಿತ್ತು, ಅಶ್ವಿನಿ ಗೌಡ ಅವ್ರು ಹೇಳ್ಬೇಕಿತ್ತು.
ಅದೇ ಕನ್ನಡ ಹೋರಾಟಗಾರ್ತಿ ಅನ್ಕೊಂಡು ಕನ್ನಡ ಕಲ್ಸಿದ್ರೆ ಇವ್ರಿನ್ನೂ ಗ್ರೇಟ್ ಆಗ್ತಿದ್ರು.
ಅವ್ರಿಗೆ ತುಂಬಾ ಕನ್ನಡ ಬರುವುದು, ಅವಳು ಕನ್ನಡ ಬರುದಿಲ್ಲ, ನನ್ಗೆ ಕನ್ನಡ ಬರುದು, ನಾನೇ ದೊಡ್ಡವಳು ಅಂತ ಹಾಗೆ ಹೇಳ್ಬಾರ್ದು.
ಹೌದು.
ಒಂದೇ ಮನೇಲಿ ಇದ್ದ ಕೂಡ್ಲೆ ಎಲ್ಲರೂ ಒಂದೇ ತರ ನೋಡ್ಬೇಕು. ಅವ್ರು ಬೇರೆ ಬೇರೆ ಮಾಡ್ಬೇಕು, ಒಂದಕ್ಕೆ ಎರಡು ಅವಳಿಗೆ ಇದು ಮಾಡ್ಬಾರ್ದು ಅವಳಿಗೆ.
ಹೌದು.
ಯಾಕೆಂದ್ರೆ ಅವಳು ಕೂಡ ಒಂದು ಹುಡುಗಿ, ಕರಾಳದಿಂದ ಬಂದಿದ್ದಾಳೆ, ನಾವು ಸಪೋರ್ಟ್ ಕೊಡುವ ಅಂತ ಮನಸ್ಸಿರ್ಬೇಕು ಎಲ್ಲರಿಗೂ.
ಈಗ ಧ್ರುವಂತು ಕೂಡ ಹೇಳ್ತಾ ಇದ್ರಲ್ವಾ ಮೊನ್ನೆ ನೋಡಿದ್ರಲ್ಲ?
ಹೌದೌದು. ಧ್ರುವ ಕೂಡ ಅವ್ರ ಜೊತೆ ಒಳ್ಳೇದಿದ್ರು. ಆಮೇಲೆ ಬೇರೆ ಆಗ್ತಾ ಇವ್ರ ಪಾಟಿಗೆ ಸೇರಿದ್ರು. ಅದೆಲ್ಲ ಆಗ್ಬಾರ್ದು, ಮೊದ್ಲೇ ಹೇಗಿದ್ರೆ ಹಾಗೆ ಇರ್ಬೇಕು.
ನಾನು ನಮ್ಮ ಅದು ಕೂಡ ಅಶ್ವಿನಿ ಗೌಡ ಹೇಳಿದ್ರು ಹೌದು.
ಅಲ್ಲಿ ಯಾಕೆ ಹೇಳಿರ್ಬೋದು ಅಂತ ಧ್ರುವಂತ್ ಅವರು? ಹೌದು.
ನೀವು ಹಾಗೆ ಮಾಡಿ ಹೀಗೆ ಮಾಡಿ, ಅವಳು ಹೀಗೆ ಹೋಗ್ತಾಳೆ ಹಾಗೆ, ಇವಳು ಕೂಡ ಹೋಗ್ಲಿ, ಅಶ್ವಿನಿ ಗೌಡ ಕೂಡ ಬೇಕಾದಂತ ಹೀಗೆ ಮಾಡಿ ಹೋಗ್ಲಿ, ಅದು ಅವಳಿಗೆ ಬೇಜಾರಿಲ್ಲ.
ಹೌದು.
ಅವಳು ಸತ್ಯದ ಹುಡುಗಿ, ಅವಳ ಮನಸ್ಸು ಹಾಗಿಲ್ಲ, ಕಪಟ ಇಲ್ಲ.
ಹೌದು.
ಇವ್ರ ಮನಸ್ಸಲ್ಲಿ ಕಪಟ ಇದ್ದಾಗೆ ಅವಳ ಮನಸ್ಸಲ್ಲಿ ಕಪಟ ಇಲ್ಲ. ಯಾಕೆಂದ್ರೆ ಅಶ್ವಿನಿ ಗೌಡ ಅಂದ್ರೆ ಅವಳು ತುಂಬಾ ಹೆಮ್ಮೆ, ನಾನೇ ಒಬ್ಳು, ನನ್ಗೆ ಬಿಗ್ ಬಾಸ್ ಚಪ್ಪಾಳೆ ತಟ್ಬೇಕಂತ ಅವ್ರು ಹೀಗೆ ಮಾಡ್ತಾ ಇದ್ದಾರೆ, ಮತ್ತೆಂತದಿಲ್ಲ.
ಹೌದು. ಹೌದು.
ಅವಳಿಗೆ ಅಂದ್ರೆ ಕೆಳಗೆ ಬೀಳ್ಬೇಕು ಅಂತ, ಇವಳ ಮೇಲೆ ಬರ್ಬೇಕು, ರಕ್ಷಿತಾ ಕೆಳಗೆ ಹೋಗ್ಬೇಕು ಅಂತ. ನಾವು ನಮ್ಮ ಕರ್ನಾಟಕ ಜನತೆ ಯಾವಾಗ ಅವಳ ಕೆಳಗೆ ಬೀಳ್ಬಾರ್ದು, ಅಶ್ವಿನಿ ಗೌಡ ಕೆಳಗೆ ಬಿದ್ರು ಪರವಾಗಿಲ್ಲ, ನಮ್ಮ ರಕ್ಷಿತಾ ಅವರು ಕೆಳಗೆ ಬೀಳೇಬಾರ್ದು.
ಅಂದ್ರೆ ಈಗ ರಕ್ಷಿತಾ ಎಲ್ಲ ಒಂದು ತಪ್ಪು ಮಾಡಿದ್ರು ಕೂಡ ಸುದೀಪ್ ಅವರು ಬಂದ್ಬಿಟ್ಟು ಹೇಳ್ತಾರೆ.
ಅದು ಕೂಡ ಅವ್ರಿಗೆ ಆಗೋದಿಲ್ಲ.
ಹಾ, ಅದೇ.
ಅದೇ ಅವ್ರು ಕೂಡ ಎಲ್ಲಾ ಕಡೆ ಗಿಲ್ಲಿ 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 ಅಂತ ಇವಳು ಅದ್ ನಡಿಗೆ ಹೋಗ್ತಾಳೆ, ಗಿಲ್ಲಿ ಕೂಡ ನಡ್ಕೆ ಬರ್ತಾನೆ, ಅದು ಯಾಕೆ ಬರುವುದು ಅಂದ್ರೆ ಇವ್ರ ಹತ್ರನೇ ಒಳ್ಳೆ ಇಲ್ಲ.
ಹಾ.
ಒಂದಿನ ನಮ್ ಕಡೆ ಇರ್ತಾಳೆ, ಒಂದಿನ ಅವ್ನು ಬಿಟ್ಟು ಬಿಟ್ಟು ಹೋಗ್ತಾಳೆ, ಅದು ಅವ್ರ ಮನಸ್ಸಿಗೆ.
ಹೌದು.
ಈಗ ಒಂದಿನ ಒಬ್ರು ಇದ್ರೆ ನನ್ಗೆ ಒಳ್ಳೇದಾಗಲ್ಲ, ನಾವು ಬೇರೆಯವ್ರ ಕಡೆ ಮಾತಾಡ್ತೇವೆ, ನಮ್ಗೆ ಹಿಡ್ಸಿದಷ್ಟು ನಾವು ಇರುವುದಲ್ಲ, ಅವಳು ಹಿಡ್ಸುದಿಲ್ಲ, ಬೇರೆ ಕಡೆ ಹೋಗ್ತಾಳೆ ಅವಳು.
ಹೌದು.
ಅದು ಕೂಡ ಅಶ್ವಿನ್ ಕೂಡ ಹೇಳ್ಬಾರ್ದಲ್ಲ, ಒಂದಿನ ಒಂದ್ ಕಡೆ ಇರ್ತಾಳೆ, ಮತ್ತೊಂದಿನ ಒಂದ್ ಕಡೆ ಇರ್ತಾಳೆ, ಹಾಗೆ ಹೇಳ್ಬಾರ್ದು. ಎಲ್ಲರ ಜೊತೆ ಇದ್ರೆ ಒಂದ್ ಮನಸ್ಸು.
ಹೌದು.
ಅವ್ರು ಹಾಗೆ ಚುಚ್ಕೊಂಡ್ ಮಾತಾಡೋದು, ಇವ್ರ ಚುಚ್ಕೊಂಡ್ ಮಾತಾಡೋದು ಹಾಗಿರ್ಬಾರ್ದು. ಮನಸ್ಸಿದು ಎಲ್ಲರೂ ಒಂದೇ ಮನಸ್ಸು, ಒಂದೇ ಮನೆ, ಒಂದೇ ಜನ ಅಂತ ಎನ್ಕೊಂಡು ಕೊಡ್ಬೇಕು.
ಅಂದ್ರೆ ಇಲ್ಲೆಲ್ಲ ನೀವು ನಿಮ್ಗೆ ಸಿಗೋ ಟೈಮಲ್ಲಿ ಏನೆಲ್ಲ ಮಾತಾಡ್ತಿದ್ರಿ ನಿಮ್ ಜೊತೆಗೆ ಅಂತ?
ನಮ್ಗೆ ಕುಶಾಲಿ ಮಾತಾಡ್ತಿದ್ಲು, ಎಲ್ಲ ಹೋಗುವುದು ಬರುವುದು ಹಾಗೆ.
ರಕ್ಷಿತಾ.
ನಮ್ಮನೆ ಕೂಡ ಸ್ವಲ್ಪ ಆಚೆನೆ, ಅಲ್ಲಿ ಕೂಡ ನಟ್ಟಿ ನಡುವಾಗ ಊಟ ಮಾಡುವಾಗ ಕಾರ್ಯಕ್ರಮ ಇದಾಗ ಬರ್ತಾ ಇದ್ಲು, ವಿಡಿಯೋ ಮಾಡಿ.
ಓಕೆ. ಹಾ ಹಾ ಹಾ.
ಮತ್ತೆ ನಮ್ಗೆ ಆಟಿಗೆ ಒಂದಿನ ಆಗಿತ್ತು, ಆವಾಗ ಕೂಡ ಬಂದು ನಮ್ದೆಲ್ಲ ವಿಡಿಯೋ ತೆಗೆದು ಜಾಲಿ ಆಗಿದ್ದೀವಿ ನಾವು.
ಹೌದು. ಅಂದ್ರೆ ರಕ್ಷಿತಾ ಫುಲ್ ಯಾವಾಗ್ಲೂ ಜಾಲಿ ಆಗಿರ್ತಾಳೆ, ಯಾವ್ದು.
ಜಾಲಿ ಆಗಿರುದು. ಸಣ್ಣ ಮಗಳು ತರ ನಮ್ಮ ತಂಗಿ ಅಕ್ಕ ತಂಗಿಯರಾಗೆ, ಸಣ್ಣ ಮಗು ಹಾಗೆ ಇಲ್ಲೆಲ್ಲ ಓಡಕಾಡು ಆಡ್ತಾ ಆಟ ಆಡುತ್ತಾ ನಟ್ಟಿಯ ನಡುವಾಗ ಅದ್ ನಡಿಗೆ ಬಂದು ಮತ್ತೆ ಮರವೆ ಎಲ್ಲ ಹಾರಿಸ್ಕೊಂಡ್ ಬರ್ತಾ ಇದ್ದು, ಎಲ್ಲ ಒಂದೇ ಮನೆ ಹಾಗೆ ನಾವಿಲ್ಲಿದ್ವಿ. ಅಲ್ಲೇ ಕೂಡ ಒಂದೇ ಮನೆ ಹಾಗಿರ್ಬೇಕಂತ ನಮ್ಮೆಲ್ಲರ ಆಸೆ.
ಓಕೆ. ಇಲ್ಲಿ ಬಂದ್ಬಿಟ್ಟು ಬ್ಲಾಗ್ ಮಾಡ್ತಾ ಇದ್ಲು ಹೊರಗಡೆಗೆ, ಅಂದ್ರೆ ಮೊಬೈಲ್ ಅಲ್ಲಿ ಬ್ಲಾಗ್ ಮಾಡ್ತಾ ಇದ್ಲು.
ಹೌದೌದು.
ಟಿವಿಯಲ್ಲಿ ಹೋಗಿ ಅಲ್ಲೂ ಕೂಡ ಅಡಿಗೆ ಮಾಡೋದೆಲ್ಲ ಬ್ಲಾಗ್ ಮಾಡ್ತಿದ್ರು ಮಲ್ಲಮ್ಮ ಜೊತೆಗೆ, ನೋಡಿದ್ರಾ?
ಹೌದೌದು. ಮಲ್ಲಮ್ಮ ಹೋದ ತುಂಬಾ ಬೇಜಾರಾಯ್ತು ಅವಳಿಗೆ. ಮಲ್ಲಮ್ಮ ಅಂದ್ರೆ ಅವ್ರ ತಾಯಿ ತರ ಇದ್ರು ಅವರು.
ಹೌದು.
ಈಗ ಅವ್ರು ಹೋದ್ಮೇಲೆ ತುಂಬಾ ಡಲ್ ಆಗಿದ್ದಾರೆ. ಹಾಗೂ ಗಿಲ್ಲಿಯವ್ರ ಮೊನ್ನೆ ಕೂಡ ಇದ್ರು, ಅವ್ರು ಹೋದ್ಮೇಲೆ ಇಂತ ಒಂದು ಇದೇ ಇಲ್ಲ, ರಕ್ಷಿತಾ ತುಂಬಾ ಡಲ್ ಆಗಿದ್ದಾರೆ. ಆದ್ರೆ ಈಗ ಮೊನ್ನೆ ತುಂಬಾ ತುಂಬಾ ಡಲ್ ಆಗಿದ್ದಾರೆ ರಕ್ಷಿತಾ ಅವರು. ಅವ್ರು ಖುಷಿ ಖುಷಿಯಾಗಿ ಬೇಕು ನಮ್ಮೆಲ್ಲರ ಆಸೆ ಇರ್ತದೆ.
ಅಂದ್ರೆ ಮಲ್ಲಮ್ಮ ಜೊತೆಗೆ ಸ್ವಂತ ಅಜ್ಜಿ ತರ ಇದ್ರು.
ಹೌದೌದು. ಒಂದೇ ಕೇಳು ಯಾರು ಮಾತು ಸುಮ್ನೆ ಇರಿ ಸುಮ್ನೆ ಇರು ಅಂತ ಹೇಳ್ತಾ ಇದ್ರು. ಮತ್ತೆ ಬೇರೆಯವ್ರ ಎಂತ ಸಾಯದ್ ಮಾತನ್ನ ನೀ ಹಾಗೆಲ್ಲ ಹೇಳ್ಬೇಡ, ಸುಮ್ ಕುಟ್ಕೊ ಅಂತ ಹೇಳ್ತಾ ಇದ್ರು. ಅದಕ್ಕೆ ಅವಳು ತುಂಬಾ ತಾಯಿಯಾಗಿ ಒಂದು ಅಜ್ಜಿಯಾಗಿ ಅವಳು ಅವ್ರ ಜೊತೆಗೆ ಇದ್ದು. ಈಗಂತೂ ತುಂಬಾ ಅವಳು ಬೇಜಾರಾಗ್ತಾ ಇತ್ತು.
ಅದೇ ಮಲ್ಲಮ್ಮ ಅವ್ರು ಆಚೆ ಬಂದ್ಮೇಲೆನೂ ಕೂಡ ಅವರು ಹೇಳಿದ್ರು, ಯಾರನ್ನ ನೀವು ಮಿಸ್ ಮಾಡ್ಕೋತೀರ ಅಂದ್ರೆ ರಕ್ಷಿತಾನೇ ಮಿಸ್ ಮಾಡ್ಕೋತೀನಿ ಅಂತ.
ಹೌದೌದು. ರಕ್ಷಣೆ ಮಿಸ್ ಮಾಡ್ಕೊಳ್ತೇನೆ ಅಂತ ಹೇಳ್ತಾ ಇದ್ರು. ಅವರು ತುಂಬಾ ಫ್ರೆಂಡ್ಶಿಪ್, ಒಂದು ತಾಯಿ ತರ ಫ್ರೆಂಡ್ಶಿಪ್, ಒಂದು ಅಜ್ಜಿ ತರ ಫ್ರೆಂಡ್ಶಿಪ್ ಅಂತ ಇದ್ರು ಅವರು.
ಹೌದು.
ಎಂತ ಇದ್ರು ಅವರೇ ಎರಡು ಜನ ಕುತ್ಕೊಳ್ಳೋದು ಇದೆಲ್ಲ ಮಾಡ್ತಾ ಇದ್ರು. ಈಗ ಸ್ವಲ್ಪ ಗಿಲ್ಲಿ ಅವ್ರು ಸ್ವಲ್ಪ ಇದ್ದಾರೆ ಸಪೋರ್ಟಿಗೆ.
ಓಕೆ.
ಅದೇ.
ಕಾಕ್ರೋಚ್ ಸುಧೀರ್ ಅವರು ಕೂಡ ಅವ್ರಿಗೊಂದು ಪದ ಬೈತಾರೆ.
ಹೌದೌದು. ಅವ್ರು ಕಾಕ್ರೋಚ್ ಕೂಡ ತುಂಬಾ ಟಾರ್ಚರ್ ಮಾಡ್ತಾರೆ. ಅವ್ರು ಮೂರ್ ಜನ ನಾಲ್ಕು ಜನ ಒಂದು, ಇವರೆಲ್ಲರೂ ಒಂದು.
ಹೌದು. ಅವಾಗ ಏನ್ ಅನ್ಸುತ್ತ ಅಂತ ನಿಮ್ಗೆ ಆ ಟೈಮಲ್ಲಿ?
ಹಾಗಾಗಿ ಎಲ್ಲರೂ ನಮ್ಗೆ ಅಂದ್ರೆ ರಕ್ಷಿತ ಹೀಗೆಲ್ಲರೂ ಆಡ್ತಾ ಆಡ್ತಾ ನಗುತ್ತಾ ಇದ್ರೆ ತುಂಬಾ ಒಳ್ಳೇದಾಗ್ತಿತ್ತು. ಎಲ್ಲಾರು ಒಟ್ಟಿಗೆ ಅವ್ಳಿಗೆ ಖುಷಿ ಆಗ್ತಿತ್ತು, ನನ್ ಜೊತೆ ಇದ್ದಾರೆಲ್ಲ ಅಂತ ಹೇಳಿ.
ಅಂದ್ರೆ ರಕ್ಷಿತಾಗೆ ಒಂದು ಫ್ಯಾಮಿಲಿ ಜೊತೆಗೆ ಇರೋದಂದ್ರೆ ತುಂಬಾ ಖುಷಿ.
ಖುಷಿ ಅವಳಿಗೆ. ಹೌದು.
ಅಲ್ಲಿ ಏನಾಗ್ತಿದೆ ಅಂದ್ರೆ ಸ್ವಲ್ಪ ಜನ ಮಾತಾಡ್ಸ್ತಾರೆ, ಸ್ವಲ್ಪ ಜನ ಮಾತಾಡ್ಸ್ತಾ ಇಲ್ಲ.
ಹಾ, ಹೌದೌದು. ಅದೇ ನಮ್ಗೆ ತುಂಬಾ ಬೇಜಾರು.
ಹಂಗಾಗಿ
ಎಲ್ಲರೂ ಒಟ್ಟಿಗೆ ಇದ್ರೆ ತುಂಬಾ ಒಳ್ಳೇದಲ್ಲ. ಅವಳಿಗೆ ಕೂಡ ಮನಸ್ಥಿತಿ ಒಳ್ಳೇದಾಗ್ತದೆ. ಇಷ್ಟು ದೂರದಿಂದ ನಾನು ಬಂದಿದ್ದೇನೆ, ನನ್ಗೆಲ್ಲ ಸಪೋರ್ಟ್ ಇದ್ದಾರೆ, ನನ್ನ ಕನ್ನಡ ಕಲಿಸಿದ ಎಲ್ಲರೂ ಅಂತ ಹೇಳ್ತಾ ತುಂಬಾ ಇದಾಗ್ತದೆ.
ಹೌದು. ಅಂದ್ರೆ ರಕ್ಷಿತಾ ಅವರು ಕರೆಕ್ಟ್ ಇದೆ ಅಂದ್ರೆ ಅಲ್ಲೇ ನಿಂತ್ಕೊಳ್ತಾರೆ.
ಹೌದೌದು.
ಇದು
ಅವಳು ಮತ್ತೆ ತಪ್ಪು ಮಾಡುದಿಲ್ಲ, ಎಂತದೂ ತಪ್ಪು ಮಾಡುದಿಲ್ಲ. ಯಾರಾದ್ರೂ ಜಗಳ ಮಾಡ್ತಾರೆ, ನಡಕ್ ಹೋಗಿ ಬಿಡಿಸ್ತಾಳೆ. ಮೊನ್ನೆ ಕೂಡ ಗಿಲ್ಲಿ ಅವ್ರಿಗೆ ಹೊಡ್ತವಾಗ ನೀನು ಯಾಕೆ ಅದೆಲ್ಲ ಹೊಡಿಬಾರ್ದು ಅಂತ, ಅದು ಇವಳಿಗಾಗ್ಲಿಲ್ಲ, ಅಶ್ವಿನಿ ಗೌಡಗೆ ಆಗ್ಲಿಲ್ಲ.
ಹಾ. ಹೌದು.
ಮತ್ತೊಂದು ಹಕ್ಕಿ ಕೂಡ ಬಿದ್ದಿತ್ತಂತೆ, ಅದು ಕೂಡ ಅದು ಬಚಾವ್ ಮಾಡುದು. ಯಾರಾದ್ರೂ ಆ ಗೇಮ್ ಬಿಟ್ಟು ಹೋಗ್ತಾನೆ ಇರ್ಲಿಲ್ಲ, ಆದ್ರೆ ಅವಳು ಹೋದ್ಲು. ಯಾಕೆ? ಮನುಷ್ಯತ್ವಕ್ಕಿಂತ ಅವ್ರದ್ದು ಹೆಚ್ಚು. ಒಂದು ಪ್ರಾಣಿ ಮನಸ್ಸು ಇದು ಆದ್ರೆ ಬೇರೆಯವ್ರ ಎಂತದಾಗ್ತದೆ ಹೇಳಿ?
ಹ್ಮ್. ಹೌದು.
ಅದೊಂದು ಜೀವನೇ, ಅದಕ್ಕೆ ಜೀವ ಕೊಟ್ಲು ಅವಳು.
ಹೌದು. ಅಂದ್ರೆ
ಅದು ಎಣಿಸ್ಬೇಕು ಅವಳು. ನೋಡು, ಅವಳು ಆಟ ಬಿಟ್ಟು ಹಕ್ಕಿಯನ್ನು ಬಚಾವ್ ಮಾಡಿ ಹೋಗಿದ್ಲು, ಬೇರೆ ಯಾರು ಇಳಿದಿಲ್ಲ. ಅವಳು ಇಳಿದು ಅದನ್ನು ಪ್ರಾಣಿ ಉಳಿಸಿದ್ಲು. ಅದನ್ನು ಸಣ್ಣ ಕೂಡ ಮಗು ಹಾಗೆ, ಅವಳು ಕೂಡ ಮಗು, ಇದು ಕೂಡ ಮಗುನ ಉಳಿಸಿದ್ಲು ಅವಳು.
ಹೌದು.
ಅವರೆಲ್ಲ ಹಾಗಾದ್ರೆ ಇದು ಮಾಡ್ಬೇಕಿತ್ತು ಅವಳಿಗೆ. ಇಷ್ಟೆಲ್ಲ ಪ್ರಾಣಿ ಉಳಿಸಿದಾಳೆ, ತುಂಬಾ ಒಳ್ಳೆ ಮನಸ್ಸಿಂದ. ಅದು ಅವ್ರಿಗೆ ಎನಿಸುದೇ ಇಲ್ಲಲ್ಲ ಅವಳು ಒಳ್ಳೆ ಒಳ್ಳೆ ಮನಸ್ಸಂತ, ಅವ್ರದೇ ಒಳ್ಳೆ ಮನಸ್ಸಂತ ಅವ್ರು ಎನ್ಕೊಳ್ತಾರೆ.
ಹೌದು. ಅಂದ್ರೆ ರಕ್ಷಿತಾ ಅವರು ಇಲ್ಲೆಲ್ಲ ಬರ್ಬೇಕಾದ್ರೆ ಆರಾಮಾಗಿ ವಿಡಿಯೋ ಮಾಡ್ಕೊಂಡು ಇರ್ತಾ ಇದ್ರು ಅಲ್ವಾ?
ಹಾ ಹಾ, ಹೌದೌದು. ಹಾ,
ನೀವ್ ಅನ್ಕೊಂಡಿದ್ರ ರಕ್ಷಿತಾ ಬಿಗ್ ಬಾಸ್ ಹೋಗ್ತಾರ ಅಂತ ಮುಂಚೆ ಎಲ್ಲ ಅನ್ಸಿತ್ತಾ?
ಇಲ್ಲ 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 ಅನ್ಸ್ಲಿಲ್ಲ ನಮ್ಗೆ. ಇಲ್ಲೇ ಕೂಡ ಅಲ್ಲಿ ವಿಡಿಯೋ ಮಾಡ್ತಾನೆ ಇದ್ದೆ, ಎಂತರ ಹಲಸಿನ ಹಣ್ಣು ಕೊಯ್ಯುವಾಗ ಎಂತದ್ ಮಾಡಿದ್ರು ಈ ವಿಡಿಯೋದಲ್ಲಿ ಮಾಡ್ತಾ ಇತ್ತು.
ಹಾ ಹಾ. ಹೌದು.
ಹೌದು, ನಾವು ಹೋಗ್ತಾ ಕೂಡ ಹೋಗುವಾಗ ಕೂಡ ವಿಡಿಯೋದಲ್ಲಿ ಮಾಡ್ಕೊಂತ ಹೋಗ್ತಾ ಇದ್ವು.
ಹಾ.
ಹೌದೌದು.
ಅಂದ್ರೆ ನೀವ್ ಇಲ್ಲಿ ನೋಡ್ತಿದ್ರಲ್ಲ ಮುಂಚೆ, ಇಲ್ಲಿಂದ ಸಡನ್ ಆಗಿ ಬಿಗ್ ಬಾಸ್ ಬಂದ ತಕ್ಷಣ ನೋಡಕ್ ಸ್ಟಾರ್ಟ್ ಮಾಡಿದ್ರ ಅವಾಗ ಏನ್ ಅನ್ಸ್ತು ಅಂತ ಖುಷಿ?
ಹೌದೌದು. ನಮ್ಗೆ ತುಂಬಾ ಖುಷಿಯಾಗಿತ್ತು.
ಹ್ಮ್.
ಹೌದೌದು. ಮೊನ್ನೆ ಮೊನ್ನೆ ಹಾಗೆ ಮೊನ್ನೆಯಿಂದ ಮತ್ತೆ ಸ್ವಲ್ಪ ಡಲ್ ಆಗಿದ್ದಾಳೆ. ಅವಳಿಗೆ ಖುಷಿಯೇ ಖುಷಿ ಆಗಿಲ್ಲ, ಅವಳ ಮನಸ್ಸಲ್ಲಿ ಖುಷಿ ಆದ್ರೆ ತುಂಬಾ ಒಳ್ಳೇದಂತ ಹೇಳುದು ನಾನು.
ಅದೇ ಏನೋ ಬಿಗ್ ಬಾಸ್ ಅಲ್ಲಿ ಯಾವಾಗ್ಲೂ ಅಡ್ಗೆ ಮನೇಲೇ ಇರ್ತಾರೆ.
ಹೌದೌದು. ಅವಳಿಗೆ ಅಡಿಗೆ ಮಾಡಿದ್ರೆ ಇಷ್ಟವೇ, ಬೇರೆ ಬೇರೆ ಪದಾರ್ಥ ಮಾಡಿ.
ಹೌದು. ಆಮೇಲೆ ನಿದ್ದೆ ಜಾಸ್ತಿ ಮಾಡಲ್ಲ ನಾನು ಅಂತ ಹೇಳ್ತಿರ್ತಾರೆ. ಇಲ್ಲಿ ಕೂಡ ಆತರ ಏನಾದ್ರು?
ಹೌದೌದು. ಅಲ್ಲಂದ್ರೆ ಹೋಗ್ತಾ ಅಲ್ಲಿ ಬೊಂಬೆಗೆ ಆಚೆ ಈಚೆ ವಿಡಿಯೋ ತೆಗಿಲಿಕ್ಕೆ ಹೋಗ್ತಾನೆ ಇರ್ತಾಳೆ.
ಹಾ, ಹೌದು.
ಎಲ್ಲ ಫಂಕ್ಷನ್ ಇದ್ರೆ ಹೋಗ್ತಾಳೆ, ಮದ್ವೆ ಇದ್ರೆ ಹೋಗ್ತಾಳೆ, ಮೆಹಂದಿ ಇದ್ರೆ ಹೋಗ್ತಾಳೆ.
ಹಾ.
ಹಾಗೆ ಅವಳು ಬಿಸ್ನೆಸ್ ಆದಂತ ಅದು ಹೋಗ್ಲಿಕ್ಕೆ ಬೇಕು.
ಹೌದು.
ಈಗ ನೀವು ಕದ್ರೆ ಬೇಕು, ನಾವು ಕದ್ರೆ ಬರ್ಬೇಕು, ಫಂಕ್ಷನ್ ಹೋಗ್ಲಿಕ್ಕೆ ಬೇಕು, ಇಲ್ಲ ಅಂತ ಹೇಳ್ಬೋದು. ಯಾಕಂದ್ರೆ ಅವಳ ಬಿಸ್ನೆಸ್ಸೇ ಅದು.
ಹೌದು.
ಸಣ್ಣ ವಯಸ್ಸಲ್ಲಿ ಮಾಡ್ಕೊಂಡ್ ಬಂದ ಅದೇ ಒಳ್ಳೇದು. ಬೇರೆ ಎಲ್ಲಿ ಇಷ್ಟು ಸಣ್ಣ ವಯಸ್ಸಲ್ಲಿ ಅಷ್ಟೆಲ್ಲ ಮಾಡಿದಾಳೆ, ತುಂಬಾ ಗ್ರೇಟ್ ಅನ್ಬೇಕು ನಾವು.
ಹೌದು. ಹೌದು. ಹೌದು.
ಯಾಕೆ ನಮ್ಮ ತುಳುನಾಡಿನ ಮಕ್ಕಳು ಇಷ್ಟು ಸಣ್ಣ ಇದು ಮಾಡಿದ್ರೆ ತುಂಬಾ ಗ್ರೇಟ್ ಅನ್ನೋದು.
ಅದೇ ಅಶ್ವಿನಿ ಅವ್ರು ಹೇಳ್ತಿದ್ರು, ನೀನು ನನ್ನ ಏಜಿಗೆ ಬರೋ ಒಳಗಡೆ ನೀನು 100 ಫಿಲಂ ಮಾಡಿ ತೋರ್ಸು, ಆಮೇಲೆ ನೋಡ್ತೀನಿ.
ಹೌದು, ಅದಕ್ಕೆ ಗಿಲ್ಲಿಯವರು ಹೇಳಿದ್ರು ನೀನು ಒಂದು ವಿಡಿಯೋ ಮಾಡಿ ತೋರಿಸು.
ಹಾ.
ಅದಕ್ಕೆ ಅವಳಿದು ಬಿದಿಲ್ಲ ಅವಳಿಗೆ.
ಹ್ಮ್.
ಅವಳು ಅಷ್ಟು ಸಣ್ಣವಾಗಿ ಇಷ್ಟು ವಯಸ್ಸು ಮಾಡುವಾಗ ಇವಳು ಒಂದು ವಿಡಿಯೋ ತೆಗೆದ್ರೆ ಅದಕ್ಕೆ ಆಗುದಿಲ್ಲ. ಕ್ಯಾಮ್ರಾ ಮುಂದೆ ನಿಲ್ಕೋತೀಯ, ಕ್ಯಾಮ್ರಾ ಮುಂದೆ ಇವಳು ಕೂಡ ನಿಲ್ಬೇಕಲ್ಲ.
ಹೌದು.
ಇವಳಿಗೆ ಯಾರು ಬೇಡ ಅಂತ ಹೇಳಿದ್ರ? ಮನೆ ತುಂಬಾ ಕ್ಯಾಮ್ರಾ ಉಂಟು, ಇವಳು ಕೂಡ ನಿಲ್ಲಿ ಫ್ಯಾಷನ್ ಅಲ್ಲಿ ಮಾಡ್ಬೇಕು.
ಹೌದು.
ಅವಳೇ ನಿಲ್ಬೇಕಂತೇನಿಲ್ಲ, ಅವಳ ಕಡೆ ಮಾಡ್ಬೋದು, ವಿಡಿಯೋ ಮಾಡ್ಬೋದು, ಎಲ್ಲ ಮಾಡ್ಬೋದು. ಬೇರೆಯವ್ರಿಗೆ ಹೇಳಿ ಯಾಕೆ ಇದ್ ಮಾಡ್ಬೇಕು? ತನಗೆ ಮನ್ಸಿದ್ರೆ ಹಾ ನೀನು ಮಾಡ್ರಕ್ಷ ಒಳ್ಳೇದಾಗತ್ತೆ ಹೇಳ್ಬೇಕು. ಒಳ್ಳೆ ಮನ್ಸಿದ್ರೆ ಒಳ್ಳೆ ಮಾಡ್ರಕ್ಷ ಅಂತ ಹೇಳ್ಬೇಕು.
ಹೌದು.
ಚುಚ್ಚಿ ಚುಚ್ಚಿ ಮಾತಾಡಬಾರ್ದು.
ಒಂದು ಮುಳ್ಳು ಚುಚ್ಚಿದ್ರೆ ಮನಸ್ಸಿಗೆ ಮುಳ್ಳಾಗ್ತದೆ, ಮುಖದಲ್ಲಿ ಕಾಣಿಸುದಿಲ್ಲ, ಒಳಗೆ ಹತ್ಕೊಳ್ತದೆ.
ಹೌದು.
ನನ್ಗೆ ಹೀಗೆ ಹೇಳಿದ್ರಲ್ಲ ಅಂತ. ಮತ್ತೆ ಗಡಿ ಗಡಿ ಕೈ ಇಲ್ಲಿ ಕೈ ಹಾಕಿ ನಡೆಯುದು, ಹಾಗೆ ಕೈ, ಇವಳು ಯಾಕೆ ನಡಿಬಾರ್ದು ಅಂತ ಹೇಳುದು. ಎಲ್ಲ ಅವಳು ಕೂಡ ನಡೀಲಿ, ಅಶ್ವಿನಿ ಗೌಡ ಕೂಡ ನಡಿಬೇಕು ಎಲ್ಲರೂ ಕೂಡ.
ಹೌದು.
ಬೇರೆಯವ್ರು ಅಂತ ಹೇಳುದು, ಬೇರೆಯವ್ರು ಏನ್ ಮಾಡ್ತಾರೆ ಅವಳು ಕಾಣಿಸುದಿಲ್ಲ. ಬೇರೆ ಹೇಗೆ ಕುತ್ಕೋತಾರೆ ಹೇಗೆ ಮಾತಾಡ್ತಾರೆ ಅದೇ ಗೊತ್ತಾಗುದಿಲ್ಲ. ಅಶ್ವಿನಿ ರಕ್ಷಿತ ಬೇಗ ಅವಳು ಕಾಣಿಸಿತ್ತು.
ಹ್ಮ್.
ಹಾಗೆಲ್ಲ ಮನಸ್ಸಲ್ಲಿ ಇರಬಾರ್ದು, ಒಳ್ಳೆ ಮನಸ್ಸಿರ್ಬೇಕು, ಒಳ್ಳೆ ಗುಣ ಇರ್ಬೇಕು. ಮನುಷ್ಯನ ಮುಖ್ಯ ಗುಣ ಮುಖದಲ್ಲಿ ಒಳ್ಳೆ, ಮನಸ್ಸಲ್ಲಿ ಒಳ್ಳೆ ಗುಣ ಇರ್ಬೇಕು, ಒಳ್ಳೆ ಮನಸ್ಸತ್ವ ಇರ್ಬೇಕು. ಒಳ್ಳೆ ಮುಖ ಅಂತ ನೋಡಿ ಯಾರು ಮೆಚ್ಕೊಳ್ಳೋದಿಲ್ಲ, ಒಳ್ಳೆ ಗುಣ ಇದ್ರಷ್ಟೇ ಮೆಚ್ಕೊಳ್ತಾರೆ ಜನ.
ಹೌದು. ಈಗ ಎಲ್ರಿಗೂ ಕೂಡ ಪತ್ರ ಬಂತು ಬಿಗ್ ಬಾಸ್ ಅಲ್ಲಿ, ಇವಳಿಗೆ ಬರ್ಲಿಲ್ಲ, ಅಳ್ತಾ ಇದ್ಲು.
ಹೌದೌದು, ಇವಳು ಹೌದೌದು ಅಳ್ತಾ ಇದ್ಲು, ಕಣ್ಣೀರು ತುಂಬಾ ಇದಾಗಿತ್ತಿತ್ತು. ಅದು ನಮ್ಗೆ ತುಂಬಾ ಬೇಜಾರಾಯ್ತು ನಮ್ಗೆ. ಯಾಕೆಂದ್ರೆ ಒಂದು ಪತ್ರ ಕೊಡ್ಬೇಕಿತ್ತು ಅವಳಿಗೆ. ಮನೆಯಲ್ಲಿ ಎಂತದು ಕಳಿಸ್ತಾರೆ ಗೊತ್ತಿಲ್ಲಲ್ಲ, ಹೇಗಿದ್ಯಾ ನೀನು, ಒಂದು ಅಕ್ಕ ತಂಗಿ, ತಂಗಿಂದು ತಾಯಿಂದು ತಂದೆಯದು ಒಂದು ಆಸೆ ಇರ್ತದೆ. ಅದೇ ಅವಳು ಪತ್ರ ಕೊಡ್ತಾಳೆ, ತುಂಬಾ ಒಂದು ಖುಷಿ ಆಗ್ತಿತ್ತು ಅವಳಿಗೆ.
ಅದೇ ಅದನ್ನು ಕೂಡ ಅದು ಒಂದು ಹೋಗ್ಬೇಕು ಅಂತಂದ್ರೆ ಕಾರಣ ಅಶ್ವಿನಿ ಗೌಡನ ಅಂತನ ಅದು ಹೇಗೆ ಅಂತ. ಅದೇ ಅವಳು ಹೇಳಿದ್ರು ನಾನು ಅವಳಿಗೆ ಕೊಡಲ್ಲ.
ಅದೇ ನಮ್ಮ ಮನೆ ನಮ್ಮ ಮನಸ್ಸಿಗೆಲ್ಲ ಅವರೇ ಎಂತ ಮಾಡ್ಬೋದು, ಬೇರೆ ಚಾನ್ಸೇ ಇಲ್ಲ.
ಹ್ಮ್.
ಇವತ್ತು ನೋಡ್ಬೇಕು ಎಂತ ಹೇಳ್ತಾರಂತ ಶನಿವಾರ ಇವತ್ತು ಅವ್ರೆಂತ ಹೇಳ್ತಾರೆ.
ಅಂದ್ರೆ ಡೈಲಿ ಕಾಯ್ತಿರ್ತೀರಾ ಅಂತ ಬಿಗ್ ಬಾಸ್ ನೋಡಕ್?
ಹೌದೌದು, ನಾನು 11 ಗಂಟೆ ತನಕ, ನಮ್ಗೆ ಬೆಳಿಗ್ಗೆ ಬೇಗ ಏಳ್ಬೇಕು, ನಮ್ಗೆ 7 ಗಂಟೆಗೆ ಬೆಳಿಗ್ಗೆ ಹೋಗ್ಬೇಕು.
ಹಾ.
ಆದ್ರಿಂದ 11 ಗಂಟೆ ತನಕ ನಾನು ಕೂತ್ಕೊಳ್ತೀನಿ.
ಓ, ಅಂದ್ರೆ ರಕ್ಷಿತಾ ನೋಡ್ಬೇಕು.
ಹೌದು, ಆಯ್ತು, ನೋಡ್ಲೇಬೇಕು. ನಮ್ಮ ಪಕ್ಕದವ್ರ ಮನೆಯವರು, ನಮ್ಮ ಮಗಳ ಹಾಗೆ ತಂಗಿ ಹಾಗೆ ನಮ್ಗೆ ನೋಡ್ಲಿಕ್ಕೆ ಬೇಕು.
ಹೌದು. ಹಾ.
ಎಲ್ಲರ ಮನೆ ಮನೆಗೆ ನಾನು ನಮ್ಮ ಸಣ್ಣ ಮಗ ನೋಡ್ತಾನೆ ಇರ್ತೇವೆ.
ಹೌದು. ಹಾ.
ಹೌದೌದು.
ಓಕೆ, thank you ಅಮ್ಮ. Thank you, thank you.
Okay, thank you, thank you. ನಮಸ್ತೆ.
ಏನಾದ್ರು ಹೇಳ್ತೀರಾ ಜನಕ್ಕೆ?
ಜನಕ್ಕೆ ಅವ್ರು ತುಂಬಾ ವೋಟ್ ಮಾಡ್ಲಿ, ಅವಳಿಗೆ ತುಂಬಾ ಒಳ್ಳೇದಾಗ್ಲಿ ಅವಳಿಗೆ. ಎಲ್ಲರೂ ಅವಳು ಕೂಡ ಅವಳಿಗೆ ಸಪೋರ್ಟ್ ಕೊಡ್ಬೇಕು. ನಮ್ಮ ಜನತೆ, ನಮ್ಮ ನೆರೆಕರೆದವರು ಅವಳು ಒಳ್ಳೆಯಾಗಿ ಒಳ್ಳೆ ಟ್ಯಾಲೆಂಟ್ ಆಗಿ ಈ ಊರಿಗೆ ಬರಕ ನಮ್ಮ ಕರಾವಳಿ ಕರ್ನಾಟಕ ಹುಡುಗಿ ಅಂತ ಬಯಸ್ತೇವೆ. ಅವಳು ತುಂಬಾ ಹೆಮ್ಮೆದಂತ ಹೆಣ್ಣು ಹುಡುಗಿ. ಮತ್ತೆ ಅವಳು ಮನಸ್ಸಲ್ಲಿ ಸತ್ಯತೆ, ಅವಳು ಮುದ್ದತೆ, ಅವಳು ಯಾರಿಗೂ ಕೂಡ ಹಂಗಿಲ್ಲ ಅವಳಿಗೆ.
ಹೌದು.
ಅದಕ್ಕೆ ಗೆದ್ದುಕೊಂಡು ನಮ್ಮ ಇದು ಪಡುಬಿದ್ರಿಗೆ ಬರ್ಬೇಕು ತುಳುನಾಡು ಮಕ್ಕಳು.
Thank you.
Thank.